Hi, I am Gokul Sargod, Kaskemane Estate. Basically ನನಗೆ ಏನು ಹೇಳ್ತಾ ಇದ್ದೀನಿ ಅಂತ ಹೇಳಿದ್ರೆ, used MinShakti from past 6 years. What result have seen is my pH was almost from 5, 5.2 ಹತ್ರ ಇತ್ತು. 5 ಇಯರ್ಸ್ ಇಂದ ಇಡೀ ಪ್ಲಾಂಟೇಶನ್ ಯೂಸ್ ಮಾಡ್ತಾ ಇದ್ದೀನಿ. ಫಸ್ಟ್ ಇಯರ್ ಮಾತ್ರ ಸ್ಯಾಂಪಲ್ ಆಗಿ ಒಂದು 5 ಟನ್ಸ್ ಮಾತ್ರ ಯೂಸ್ ಮಾಡಿದ್ದೆ. ಬಟ್ ಆ ವರ್ಷ ನಾನು ತುಂಬಾ ಚೇಂಜಸ್ ಅಬ್ಸರ್ವ್ ಮಾಡಿಲ್ಲ, ನೋಡಕ್ಕೂ ಹೋಗಿಲ್ಲ. ಈಗ ನೋಡ್ತಾ ಇದ್ದೀನಿ, ಸ್ವಲ್ಪ ಚೇಂಜಸ್ ಕಾಣಿಸ್ತಾ ಇದೆ. ಅದು ಈ ವರ್ಷ ಲೇಬರ್ ಶಾರ್ಟೇಜ್ ಇದ್ದಿದ್ರಿಂದ ಇಡೀ ಎಂಟೈರ್ ಎಸ್ಟೇಟಿಗೆ ನಾನು 3 ವರ್ಷದಿಂದ ಯೂಸ್ ಮಾಡ್ತಾ ಇದ್ದೀನಿ. ಕೋವಿಡ್ ಟೈಮಲ್ಲಿ ರೆಗ್ಯುಲರ್ ಸುಣ್ಣನ ಯೂಸ್ ಮಾಡಕ್ ಆಗ್ತಾ ಇರಲಿಲ್ಲ, ಯಾಕಂದ್ರೆ ಅವಾಗ ಲೇಬರ್ ಶಾರ್ಟೇಜ್ ಇತ್ತು, ಸಪ್ಲೈಯಿಂಗ್ ಪ್ರಾಬ್ಲಮ್ ಇತ್ತು, ಎಲ್ಲ ಇತ್ತು. ಬಟ್ MinShakti ಅವರು ನನಗೆ ಸಪ್ಲೈ ಮಾಡಿದ್ರು ಅವಾಗ. ಅವಾಗ ಎಂಟೈರ್ ಎಸ್ಟೇಟಿಗೆ, ಪೆಪ್ಪರಿಗೆ, ಅಡಿಕೆಗೆ, coffee, ರೋಬಸ್ಟಾ, ಅರೇಬಿಕಾ ಎರಡು ಇದೆ ನಮಗೆ, ಎಲ್ಲದಕ್ಕೂ ಯೂಸ್ ಮಾಡಿದ್ದೀನಿ. I got significant result in it. Crop is been improved, not observe too much, but it is been improved. OT ಚೆನ್ನಾಗಿ ಬಂದಿದೆ, ಬೀನ್ ಸೈಜ್ ಚೆನ್ನಾಗಾಗಿದೆ. ಅಡಿಕೆಯಲ್ಲಿ ಸ್ವಲ್ಪ ನಂಗೆ ಅಲ್ಲಲ್ಲಿ ಯೆಲ್ಲೋಯಿಂಗ್ ಇತ್ತು, ಅದೆಲ್ಲ ಗ್ರೀನಿಶ್ ಆಗಿ ಚೇಂಜ್ ಆಗಿದೆ. ಮತ್ತೆ ಅರೇಬಿಕಾದಲ್ಲಿ ನೀವು ನೋಡೋದಾದ್ರೆ, ನೀವು ನೋಡ್ಬೋದು, ಕ್ರಾಪ್ ಈ ಪ್ಲಾಂಟ್ ಅಲ್ಲಿ ಎಲ್ಲೂ ಬ್ಲ್ಯಾಕ್ ರಾಟ್ಸ್ ಇಲ್ಲ, ಡ್ರಾಪಿಂಗ್ ಆಗಿಲ್ಲ. ರೋಬಸ್ಟಲ್ಲೂ ಇದೇ ತರ ಇದೆ. ಕ್ರಾಪ್ ಸ್ವಲ್ಪ ಲೋ ಇದೆ ಈ ಸತಿ, ಆದ್ರೂ ಎಲ್ಲೂ droppings ಆಗಿಲ್ಲ, ಮತ್ತೆ ಬಂಚಸ್ ಸೆಟ್ಟಿಂಗ್ಸ್ ಚೆನ್ನಾಗಿದೆ. ಇದು ಆಲ್ಮೋಸ್ಟ್ 3300 ಎಲಿವೇಶನ್ ಇದೀವಿ ನಾವೀಗ. ಈ ಎಲಿವೇಶನ್ ಅಲ್ಲೂ ಸಹ ನನಗೆ ಒಂದು ಆವರೇಜ್ ಕ್ರಾಪ್ ಅರೇಬಿಕದಲ್ಲಿ ಕಾಣಿಸ್ತಾ ಇದೆ. ನನಗೆ ಎಲ್ಲ ವೆರೈಟಿ ಇದೆ ಅರೇಬಿಕಾದಲ್ಲಿ. ಚಂದ್ರಗಿರಿ ಇದೆ, ಸೆಲೆಕ್ಷನ್ ಇದೆ, ನಂಬರ್ 6 ಇದೆ, ಎಲ್ಲ ವೆರೈಟೀಸ್ ಇದೆ. ರೋಬಸ್ಟದಲ್ಲೂ ಓಲ್ಡ್ ರೋಬಸ್ಟ ಇದೆ, ಸೆಲೆಕ್ಷನ್ ವೆರೈಟಿನೂ ಇದೆ. But crop is okay, good, plants are healthy. Even ಈಗ ನಾನು 30 ಡೇಸ್ ಅಲ್ಲಿ we got almost 48 inches of rain. ಅದರಲ್ಲೂ ಸಹ ಕ್ರಾಪ್ ಸಸ್ಟೈನ್ ಆಗಿದೆ. ಇದಕ್ಕೆ ನಾನು ಕೆಮಿಕಲ್ ಏನು ಜಾಸ್ತಿ ಯೂಸ್ ಮಾಡಿಲ್ಲ, ಒಂದೇ ರೌಂಡ್ ಸ್ಪ್ರೇಯಿಂಗ್ ಆಗಿರೋದು. ಅಂತೂ ಸಹ ಪ್ಲಾಂಟ್ಸ್ ಹೆಲ್ತಿಯಾಗಿ ಕಾಣಿಸ್ತಾ ಇದೆ. MinShaktiನ ನಾನು ಮಾರ್ಚ್ ಎಂಡಿಗೆ ಹಾಕಿದ್ದೆ, ಬಟ್ ಸಪರೇಟ್ ಆಗಿ ನಾನು ಗೊಬ್ಬರಕ್ಕೆ ಮಿಕ್ಸ್ ಮಾಡಿ ಹಾಕಿಲ್ಲ. So I suggest planters, blind ಆಗಿ ಯಾವುದೋ ಒಂದು ಸುಣ್ಣನ ತಗೊಂಡು ಬಂದು ಬ್ರಾಡ್ಕಾಸ್ಟ್ ಮಾಡೋಕ್ಕಿಂತ MinShakti ಅಡ್ವಾನ್ಸ್ ಟೆಕ್ನಾಲಜಿ ಇದೆ ಅವ್ರ ಹತ್ರ, and it's a granule application ಮಾಡೋಕೆ ಸುಲಭ ಇದೆ. ಅದನ್ನ ಯೂಸ್ ಮಾಡ್ಬೋದು ಪ್ಲಾಂಟರ್ಗಳು. ಇವನ್ ಅಡಿಕೆಗೂ ಯೂಸ್ ಮಾಡ್ಬೋದು. ಮೆಣಸಿಗೂ ಸಹ ಚೆನ್ನಾಗಾಗಿದೆ ರಿಸಲ್ಟು. ಇವನ್ ನಂದು pH balance ಆಗಿದೆ ಈಗ. ರೆಗ್ಯುಲರ್ ಆಗಿ ನಂದು ಏನು pH ಒಂದು ವರ್ಷ ಲೋ ಹೈ ಆಗ್ತಾ ಇತ್ತು, ಆ ಥರ pH ಇಲ್ಲ ಈಗ. I am getting 5.8 to 6.3 ತನಕನೂ ನನ್ನ pH ಕೆಲವು ಬ್ಲಾಕ್ಸ್ ಅಲ್ಲಿ ಇದೆ. It is average from 5 years, it is average. One year low, one year high, ಆ ಥರ ಎನಿ ಇಶ್ಯೂಸ್ ನನಗಿಲ್ಲ. So I request planters, you can use it, no, at least if you can't do it for whole blocks, entire estate, some blocks you try it, and if you happy, you can use for the rest of the blocks. Thank you.